R S ಎಸ್ಸಿನ ಸರಸಂಘ ಸಂಚಾಲಕರಾದ ಮೋಹನ್ ಭಾಗವತ್ರವರು ಹಿಂದೂ ರಾಷ್ಟ್ರ ಮಾಡಬೇಕು ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಅವರ ವೈಯಕ್ತಿಕ ಅಭಿಪ್ರಾಯ. ಆದರೆ ಇಂಥ ದೇಶದ್ರೋಹಿ ಹೇಳಿಕೆಗಳನ್ನು ಕೊಡುವಂಥದ್ದು ಅದು ಅತ್ಯಂತ ಅಪಾಯಕಾರಿ. ಅದು ಆರ್ ಎಸ್ ಎಸ್ ಹುಟ್ಟೇ ಒಂದು ದೇಶದ್ರೋಹದ ಮೂಲಕ ಹುಟ್ಟಿರೋದು. ಅದು ಅದಕ್ಕೆ ಯಾವ ಸಾಮಾಜಿಕ ಸಮಾನತೆಯ ಆಶಯಗಳಿಲ್ಲ. ಇವತ್ತು ಏನು ಆರ್ ಎಸ್ ಎಸ್ಸಿನ ಸರಸಂಘ ಸಂಚಾಲಕರು ಅಂತ ಇದ್ದಾರೆ, ಅದರಲ್ಲಿ ಒಬ್ಬರು ರಜ್ಜುಭಯ್ಯ ಅನ್ನೋದನ್ನ ಬಿಟ್ಟರೆ ಇನ್ನೆಲ್ಲವೂ ಕೂಡ ಮಹಾರಾಷ್ಟ್ರದ ಚಿತ್ಪಾವನ ಬ್ರಾಹ್ಮಣರು. ಅಂದರೆ ಅದೊಂದು ಬ್ರಾಹ್ಮಣರ ಮಹಾಕೂಟ. ಅದು ಅದಕ್ಕೂ ಭಾರತಕ್ಕೂ ಆ ಸಂಘಟನೆಗೂ ಸಂಬಂಧ ಇಲ್ಲ. ಭಾರತ ಬದುಕಿರೋದು ಬಾಬಾ ಸಾಹೇಬರ ಸಂವಿಧಾನದಿಂದ. ಬಾಬಾ ಸಾಹೇಬರ ಸಂವಿಧಾನವನ್ನು ಯಾರು ಒಪ್ಕೊಳ್ತಾರೆ ಅವ್ರಿಗೆ ಈ ದೇಶದಲ್ಲಿ ಸ್ಥಾನ ಮಾನ ಗೌರವ ಘನತೆ ಎಲ್ಲ ಸಿಗುತ್ತೆ. ಯಾರಿಗೆ ಸಂವಿಧಾನ ಬೇಡ ಅಂತಾರೋ ಅಥವಾ ಸಂವಿಧಾನದ ಬಗ್ಗೆ ಆಕ್ಷೇಪಗಳಿಲ್ವೋ ಅವರು ದಯವಿಟ್ಟು ಅವರವರ ಮೂಲ ವಾಸ ಏನಿದೆ ಅದು ಹುಡುಕೋಬೋದು. ಒಂದು. ಎರಡನೇದಾಗಿ ಆರ್ ಎಸ್ ಎಸ್ ಅನ್ನುವಂಥದ್ದು ಅದು ಯಾವತ್ತೂ ಕೂಡ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದ ಇತಿಹಾಸ ಇಲ್ಲ. ಇವತ್ತಿಗೂ ನೀವು ಹೋಗಿ ಇಂಡಿಯಾದ ಗೇಟು ಅಂತ ನಾವೇನು ಕರಿತೀವಿ, ಗೇಟ್ ವೇ ಆಫ್ ಇಂಡಿಯಾ ಅಂತ ಏನು ಕರಿತೀವಿ, ಅಲ್ಲಿ ಒಂದು ಮಹಾದ್ವಾರ ಇದೆ. ಅದರ ಮೇಲೆ ಯಾರ್ಯಾರು ದೇಶದ ಸ್ವಾತಂತ್ರ್ಯಕ್ಕಾಗಿ ಹುತಾತ್ಮರಾಗಿದ್ದಾರೆ, ಬಲಿದಾನ ಆಗಿದ್ದಾರೆ, ಅವ್ರ ಹೆಸರುಗಳು ಕೆತ್ತಿಸಿದ್ದಾರೆ. ಅದರಲ್ಲಿ ಒಬ್ಬ ಆರ್ ಎಸ್ ಎಸ್ ಅವನ ಹೆಸರಿಲ್ಲ. ಹೆಂಗಾಗ್ತಾರೆ ಅವರು ರಾಷ್ಟ್ರಭಕ್ತರು? ಬರೀ ಬೆಂಕಿ ಹಚ್ಚೋದು, ಜಾತಿ ಜಾತಿಗಳ ನಡುವೆ ಸಂಘರ್ಷ ಉಂಟು ಮಾಡೋದು, ಕೇವಲ ಧರ್ಮದ ಆಧಾರದ ಮೇಲೆ ದೇಶವನ್ನು ವಿಭಜನೆ ಮಾಡುವಂಥದ್ದು, ಶ್ರೀಮಂತರಿಗೆ ಬಂಡವಾಳಶಾಹಿಗಳಿಗೆ ಇವರು ಉತ್ತೇಜನ ಕೊಡೋದು. ಪ್ರಧಾನಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ? ಇಬ್ಬರು ಶಾ ಮತ್ತು ಪ್ರಧಾನಿ ಮೋದಿಯವರು, ಅವರಿಬ್ಬರು ಇಬ್ಬರು ಇನ್ನಿಬ್ಬರು ಇದ್ದಾರೆ, ಅದಾನಿ ಮತ್ತು ಅಂಬಾನಿ ಅಂತ. ಇವರು ಮಾರ್ತಾರೆ, ಅವರು ಕೊಂಡ್ಕೊಳ್ತಾ ಇದ್ದಾರೆ. ಈ ದೇಶವನ್ನ ಈ ನಾಲ್ಕು ಜನ ಇವತ್ತು ಒಂದು ಮಾರಾಟ, ಇನ್ನೊಂದು ಕೊಂಡ್ಕೊಳ್ಳೋದು, ಇದನ್ನ ಅಡುವೆ ಮಾಡ್ತಾ ಇದ್ದಾರೆ. ಇದರಿಂದ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಇದೆ. ಇವತ್ತು ಸುಮಾರು ಹನ್ನೊಂದು ಲಕ್ಷ ಕೇಂದ್ರದ ಹುದ್ದೆಗಳು ಖಾಲಿ ಇದ್ದಾವೆ. ನಿರುದ್ಯೋಗದ ಸಮಸ್ಯೆ ತಾಂಡವಾಡ್ತಾ ಇದೆ, ಹಸಿವಿನ ಸಮಸ್ಯೆ ಇದೆ. ದೇಶದಲ್ಲಿ ಸಾಕಷ್ಟು ಬಡತನ ಇರುವಂಥ ಸಂದರ್ಭದಲ್ಲಿ ಇವರು ಧರ್ಮದ ಮಾತಾಡಿಕೊಂಡು ಹಿಂದೂ ರಾಷ್ಟ್ರ ಮಾಡ್ತಾರೆ. ಏನಿದ್ರ ಅರ್ಥ? ಇವತ್ತು ನಮ್ಮ ಪಕ್ಕದಲ್ಲ ಪಾಕಿಸ್ತಾನ ಅಂತ ಇದೆ, ಧರ್ಮದ ಆಧಾರದ ಮೇಲಿದೆ, ಅದರ ಗತಿ ಏನಾಗಿದೆ? ಪಕ್ಕದಲ್ಲಿ ಅಫ್ಘಾನಿಸ್ತಾನ ಇದೆ, ಅದು ಮುಸ್ಲಿಂ ರಾಷ್ಟ್ರ, ಅಲ್ಲಿ ಏನು ಪರಿಸ್ಥಿತಿ ಹೆಂಗಿದೆ? ಆದರೆ ಇವತ್ತು ಇಡೀ ಭಾರತೀಯರನ್ನು ಒಂದು ಬಹುತ್ವದ ಆಧಾರದ ಮೇಲೆ, ಅದು ಹಿಡಿದಿಟ್ಟಿರೋದನ್ನೇ ನಮ್ಮ ಸಂವಿಧಾನ. ಸೊ ಇಡೀ ಜಗತ್ತು ಇವತ್ತು ನಮ್ಮ ಸಂವಿಧಾನವನ್ನು ಕೊಂಡಾಡ್ತಾ ಇದೆ. ಸೊ ಇಂಥ ಒಂದು ಕಾಲಘಟ್ಟದಲ್ಲಿ ಇವರು ಸಂವಿಧಾನವನ್ನು ಒಪ್ಕೊಂಡವರಲ್ಲ, ಪ್ರಜಾಪ್ರಭುತ್ವವನ್ನು ಒಪ್ಕೊಂಡವರಲ್ಲ. ಇವ್ರದ ಏನಿದ್ರು ಇವರು ಡಿ ಎನ್ ಎ ಇರೋದು ಇಟಲಿ ಮತ್ತು ಜರ್ಮನ್. ಹಿಟ್ಲರನ ನಾಜಿ ಮತ್ತು ಮುಸೊಲಿನಿಯ ರಾಜಿ ಏನಿದೆ, ಆ ನಾಜಿ ವಂಶಸ್ಥರು ಇವರು. ಅದರಿಂದ ಇವ್ರಿಗೂ ಭಾರತೀಯರಿಗೂ ಸಂಬಂಧಗಳು ಕಮ್ಮಿ. ಸೊ ಅದರಿಂದ ಅವ್ರ ಮೂಲ ಯಾವತ್ತೂ ಹುಡುಕ್ತಾ ಇರ್ತಾರೆ ಅವರು. ಅದರಿಂದ ನಿಮ್ಮ ಕರಿ ಟೋಪಿ, ನಿಮ್ಮ ಏನು ಈಗ ಚಡ್ಡಿ ಹೋಗಿ ಪ್ಯಾಂಟ್ ಹಾಕ್ಕೊಂಡಿದ್ದಾರೆ, ಲಾಠಿ ಇಟ್ಕೊಂಡಿದ್ದಾರೆ, ಗೊತ್ತಾಯ್ತಲ್ಲ, ಅದು ಯಾವುದು ಸಂವಿಧಾನಕ್ಕೆ ಸಂಬಂಧಪಟ್ಟಿದ್ದಲ್ಲ ಅದು. ಅದರಿಂದ ನಾವು ಹೇಳುವಂಥದ್ದು, ಇಲ್ಲಿ ಬದುಕುವ ಎಲ್ಲರೂ ಕೂಡ ಈ ದೇಶದ ನೆಲ ಜಲ ಮತ್ತು ಈ ದೇಶದ ಸಂವಿಧಾನವನ್ನು ಗೌರವಿಸ್ಬೇಕು, ಪ್ರೀತಿಸ್ಬೇಕು, ಎಲ್ಲರೂ ಸುಖವಾಗಿ ಬದುಕಬೇಕು, ಎಲ್ಲರೂ ಸಮಾನತೆಯಿಂದ ಬದುಕಬೇಕು. ಅವರವರ ಧರ್ಮ ಅವರ ಮನೆಯ ಒಳಗಡೆ, ಅವರವರ ಭಾಷೆ ಅದು ಅವರ ಇಚ್ಛೆ. ಅದೇ ರಾಜ್ಯ ಭಾಷೆ ಅಂದಾಗ ಕನ್ನಡ ಬರುತ್ತೆ ಅಲ್ವಾ? ನಮ್ಮ ರಾಜ್ಯ ಭಾಷೆ ಮಾತಾಡಬೇಕು. ನೀವು ಸಂಸ್ಕೃತಕ್ಕೆ ಹನ್ನೆರಡು ಸಾವಿರ ಕೋಟಿ ಕೊಟ್ಬಿಟ್ಟು ಕನ್ನಡಕ್ಕೆ ಬರೀ ನಾವು ಹನ್ನೆರಡು ಕೋಟಿ ಕೊಟ್ಟರೆ ಏನದ್ರ ಅರ್ಥ? ತಪ್ಪಲ್ವಾ? ತಾರತಮ್ಯ ಅಲ್ವಾ? ಆಮೇಲೆ ನಮ್ಮ ಜಿ ಎಸ್ ಟಿ ತೆರಿಗೆ ಹಣವನ್ನು ಲೂಟಿ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ನಮ್ಗೇನು ಕೊಡ್ತಾ ಇದೆ ನಮ್ಮ ಜಿ ಎಸ್ ಟಿ, ನಮ್ಮ ತೆರಿಗೆ ಹಣ? ನಾವು ಸೆಕೆಂಡು, ಮಹಾರಾಷ್ಟ್ರ ಮೊದಲಾದರೆ ಎರಡನೇ ಅಂತ, we are the second in position. G S T ತೆರಿಗೆಯಲ್ಲಿ ನಮ್ಮದು ಅತ್ಯಂತ ಪಾಲಿದೆ. ನಮ್ಮ ಪಾಲನ್ನು ನಮಗೆ ಕೊಡಬೇಕೋ ಬೇಡವೋ? ಸೊ ಇಂಥ ಸಮಸ್ಯೆಗಳು ಜೀವಂತವಾಗಿರ್ಬೇಕಾದ್ರೆ ಇಂಥದ್ರ ಬಗ್ಗೆ ಮಾತಾಡಲಿ ಅವರು ಸನ್ಮಾನ್ಯ ಭಾಗವತರು. ಅದು ಬಿಟ್ಟುಬಿಟ್ಟು ಧರ್ಮವನ್ನು ಹೇಳ್ಕೊಂಡು ಬರೀ ಇದು ಗಿಲೀಟುಗಳು ಇದೆಲ್ಲ ನಡೆಯೋದಿಲ್ಲ ತುಂಬ ದಿನ. ಸೊ ಹಾಗಾಗಿ ದಲಿತ ಸಂಘರ್ಷ ಸಮಿತಿ ಅದು ಯಾವತ್ತೂ ಕೂಡ ಬಡವರ ಮತ್ತು ಎಲ್ಲ ದಮನಿತ ಸಮುದಾಯಗಳ ಧ್ವನಿ ಅದು. ದಲಿತ ಸಂಘರ್ಷ ಸಮಿತಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ಭಾಷೆ ಇಲ್ಲ. ಅದು ಎಲ್ಲರನ್ನ ಗೌರವಿಸುತ್ತೆ, ಎಲ್ಲರನ್ನ ಪ್ರೀತಿಸುತ್ತೆ. ಸೊ ಹಾಗಾಗಿ ಇವತ್ತು ಆರ್ ಎಸ್ ಎಸ್ ಅದು ಸಂವಿಧಾನದ ಅಡಿಯಲ್ಲಿ ಅದು ಬದುಕಬೇಕು. ಹಂಗಾಗಿ ಪ್ರಿಯಾಂಕ್ ಖರ್ಗೆ ಅವರು ಕೇಳಿರೋದ್ರಲ್ಲಿ ತಪ್ಪೇನಿಲ್ಲ. ಅವರು ತುಂಬ ಸರಳವಾಗಿ ಕೇಳಿದ್ದಾರೆ, ನಿಮ್ಮದು ರಿಜಿಸ್ಟರ್ ಆಗಿದೆಯಾ, ರಿಜಿಸ್ಟರ್ ಆಗಿದ್ರೆ ನೋಂದಣಿ ಸಂಖ್ಯೆ ಏನು? ಅವ್ರು ಹೇಳ್ತಾರೆ ನಾವು ನೀವು ರಿಜಿಸ್ಟರ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ಅಂತಾರೆ. ಹಾಗಾದರೆ ಅದರ ಅರ್ಥ ಏನು? ಕಾನೂನಿನ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅನ್ನುವಂಥದ್ದು ಹೇಳುತ್ತೆ. ಮತ್ತು ನಿಮ್ಮ ಮೂಲ ಏನು, ಆದಾಯದ ಮೂಲಗಳೇನು, ಕೋಟಿಗಟ್ಟಲೆ ಹಣ ನಿಮ್ಗೆ ಎಲ್ಲಿಂದ ಬರುತ್ತೆ? ನಿಮಗೆ ಚಡ್ಡಿ, ನಿಮ್ಮ ಪ್ಯಾಂಟ್ ಹೊಲ್ಸೋರು ಯಾರು, ಬೂಟ್ ಹೊಲ್ಸೋರು ಯಾರು, ಬೂಟ್ ಕೊಡೋರು ಯಾರು, ಲಾಠಿ ಕೊಡೋರು ಯಾರು, ಟೋಪಿ ಕೊಡೋರು ಯಾರು ನಿಮಗೆ? ಇದೆಲ್ಲ ಕೇಳಬೇಕಲ್ವ ನೀವು? ಸೊ ಇದು ಈಗ ಈ ಬಗ್ಗೆ ಈಗಾಗಲೇ ಹಲವಾರು ಜನರು ಹಿಂದಿನ ಆರ್ ಎಸ್ ಎಸ್ ಅಲ್ಲೇ ಇದ್ದ ಬಿ ಜೆ ಪಿಯ ಅಧ್ಯಕ್ಷರಾಗಿದ್ದಂಥ ಸನ್ಮಾನ್ಯ ಎ ಕೆ ಸುಬ್ಬಯ್ಯನವರೇ ಬರೆದು ಬಿಟ್ಟಿದ್ದಾರೆ ಆರ್ ಎಸ್ ಎಸ್ಸಿನ ಅಂತರಂಗ ಅಂತ ಹೇಳಿ. ಅನೇಕರು ಇವತ್ತು ಹೊರಗಡೆ ಬಂದು ಮಾತಾಡ್ತಾ ಇದ್ದಾರೆ. ಅದರಿಂದ ನಾವು ಅವ್ರಿಗೆ ಹೇಳೋದು, ಆರ್ ಎಸ್ ಎಸ್ ಆಗಲಿ ಮತ್ತೊಬ್ಬರಾಗಲಿ, ನೀವು ಭಾರತೀಯರಾಗಿ ನೀವು ಭಾರತವನ್ನು ಒಪ್ಕೊಳ್ಳಿ, ನೀವು ಮನುಷ್ಯರಾಗಿ ಮನುಷ್ಯರಾಗಿ ಮಾತಾಡಿ, ಧರ್ಮದ ಅಮಲನ್ನು ಬಿಡಿ, ಅದರಿಂದ ಏನೂ ಪ್ರಯೋಜನ ಇಲ್ಲ. ಆ ಧರ್ಮದ ಅಮಲನ್ನು ಹತ್ತಿಸ್ಕೊಂಡಂಥ ದೇಶಗಳು ಹಾಳಾಗೋಗಿದ್ದಾವೆ. ಅದರಿಂದ ಭಾರತವನ್ನು ಕಾಪಾಡಬೇಕು, ಭಾರತವನ್ನು ಜೀವಂತವಾಗಿ ಇಡಬೇಕು ಅಂದರೆ ಅದು ಸಂವಿಧಾನವೇ ಮೂಲ ಅದಕ್ಕೆ ಕಾರಣ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಸಮಾವೇಶ ಆಗಿದೆ.
ಸರ್,
ಚಿಕ್ಕಬಳ್ಳಾಪುರದಲ್ಲಿ ಆರ್ ಎಸ್ ಎಸ್
ಒಂದು ಪ್ರಶ್ನೆ ಕೇಳ್ತೀನಿ.
ನೋಡಿ, ಕಾನೂನು ಪ್ರಕಾರ ಯಾರೇ ಏನೇ ಮಾಡಲಿ ಕಾನೂನಿನ ಅನುಮತಿ ತಗೋಬೇಕು ಅಷ್ಟೇ. ಈಗ ನಾವು ಮಾಡಬೇಕಾದ್ರೆ ನಿಮಗೆಲ್ಲ ಗೊತ್ತಿದೆ, ಫ್ರೀಡಮ್ ಪಾರ್ಕಲ್ಲಿ ಎಷ್ಟು ಕಾರ್ಯಕ್ರಮಗಳು ತಾವು ನೋಡಿದ್ದೀರಿ, ವರದಿ ಮಾಡಿದ್ದೀರಿ ಅಲ್ವಾ? ನಾವು ಹಂಗೆ ಬಂದು ಮಾಡ್ಬಿಡೋಕ್ಕಾಗುತ್ತಾ? ಸೊ ಪೊಲೀಸ್ ಅನುಮತಿ ತಗೊಳ್ತೀವಿ ನಾವು. ಪೊಲೀಸ್ ಅನುಮತಿ ತೊಗೊಂಡು ಬಂದು ಪ್ರಜಾಸತ್ತಾತ್ಮಕವಾಗಿ ಹೋರಾಟಗಳನ್ನು ರೂಪಿಸ್ತೀವಿ. ಬಡವರು ಬೇಕು, ಬಡವರ ಪರವಾದಂಥ ಹೋರಾಟಗಳನ್ನು ರೂಪಿಸ್ತೀವಿ. ಆರ್ ಎಸ್ ಎಸ್ ಮಾಡಲಿ, ಬಡವರ ಪರವಾಗಿ ಮಾತಾಡಲಿ, ಹಸುವಿನ ಬಗ್ಗೆ ಮಾತಾಡಲಿ, ದಬ್ಬಾಳಿ ದೌರ್ಜನ್ಯಗಳ ಬಗ್ಗೆ ಮಾತಾಡಲಿ.
ಸರ್.